ರಂಗನಾಯಕ ರಾಜೀವಲೋಚನ ರಮಣನಿ ಬೆಳಗಾಯ್ತು ಏಳೆನ್ನುತ್ತ.
ರಂಗನಾಯಕ ರಾಜೀವಲೋಚನ ರಮಣನೇ ಬೆಳಗಾಯ್ತು ಏಳೆನ್ನುತ್ತ.
ನಮಸ್ಕಾರ ಶೇಷಗಿರಿ ಅಪ್ಪನವರೇ.
ನಮಸ್ಕಾರ.
ಮಲೆನಾಡಿನ ಯಕ್ಷಗಾನದಲ್ಲಿ ತಾವೊಬ್ಬ ಹವ್ಯಾಸಿ ಕಲಾವಿದರಾಗಿ ಅಭೂತಪೂರ್ವವಾದಂತಹ ಸೇವೆಯನ್ನ ಯಕ್ಷಗಾನಕ್ಕೆ ಸಲ್ಲಿಸಿದವರು. ಸತತವಾಗಿ ಒಂದು 50 ವರ್ಷಗಳ ಕಾಲ ನಿರಂತರವಾಗಿ ಯಕ್ಷಗಾನ ಇರ್ಬೋದು, talamaddale ಇರ್ಬೋದು, ಹೀಗೆ ಸಕ್ರಿಯವಾಗಿ ನೀವು ಕಾಣಿಸಿಕೊಂಡವರು. ನಿಮ್ಮ ಯಕ್ಷಗಾನದ ಚಟುವಟಿಕೆ ಹೇಗೆ ಆರಂಭ ಆಯಿತು? ಆ ಕಾಲಘಟ್ಟದಲ್ಲಿ ಯಕ್ಷಗಾನದ ಸ್ಥಿತಿಗತಿಗಳು ಏನಿತ್ತು ಎನ್ನುವುದನ್ನ ತಿಳಿಸಿಕೊಡ್ಬೋದಾ?
ಸರಿ. ಆ ಕಾಲದಲ್ಲಿ ಸುಮಾರು 1948, 54, 55ರ ಕಾಲ ನಮ್ಮದು. ನಾನು ಯಕ್ಷಗಾನಕ್ಕೆ ಕಾಲಿಟ್ಟ, ವೇಷ ಕಟ್ಟಿದ ಮೊದಲನೇ ದಿನ 56. ಅಲ್ಲಿ ಆಗ ಯಕ್ಷಗಾನ ಮೇಳ ಒಂದು ಇತ್ತು, ಸಾಮಾನ್ಯವಾಗಿ ನಡೀತಾ ಇತ್ತು. ವರ್ಷಕ್ಕೆ 18-20 ಆಟದವರೆಗೆ ಆಗ್ತಾ ಇತ್ತು. ಆಗ ಅದರಲ್ಲಿ ನಮ್ಮ ಸೋದರ ಮಾವ ನನ್ನ ಕರೆದುಕೊಂಡು ಹೋಗಿ, ತೆಂಕೋಡು ಮನೆ ಮಾಬಲಗಿರಿಯಪ್ಪ ಕರೆದುಕೊಂಡು ಹೋಗಿ ವೇಷ ಕಟ್ಟಿಸಿ ರಂಗಸ್ಥಳಕ್ಕೆ ನೋಡಿದರು, ದೂಡಿದ್ರು, ಅಂದರೆ ರಂಗಸ್ಥಳಕ್ಕೆ ಒಪ್ಪಿಸಿದರು. ಅಲ್ಲಿಂದ ನಿರಂತರವಾಗಿ ಸೇವೆ ಸಲ್ಲಿಸ್ತಾ ಬಂತು. ನಮ್ಮ ಮರಗುಡಿ ಸೀಮೆಯ ಮೇಳ ಸುಮಾರು 200 ವರ್ಷಗಳಿಗಿಂತೂ ಮಿಕ್ಕದ್ದು ಅಂತ ನಮ್ಮ ಹಿರಿಯರು ಹೇಳಿದ್ದನ್ನು ಕೇಳಿದ್ದೇನೆ. ಅದು ಒಂದು ಕಾಲಕ್ಕೆ ಯಾರೋ ಒಬ್ಬ ಇಡಗುಂಜಿಯಿಂದ ಕಿರೀಟ ತಂದು ಮೇಳ ಕಟ್ಟಿ ಮಾಡಿದ್ದು. ಅಲ್ಲಿವರೆಗೆ ಆವರೆಗೆ ಯಕ್ಷಗಾನ ಅನ್ನುವ ಒಂದು ವಾಸನೆಯೂ ಇರಲಿಲ್ಲ ಅಲ್ಲಿ ನಮ್ಮ ಪ್ರದೇಶದಲ್ಲಿ. ಆಗ ಯಾರೋ ಇಡಗುಂಜಿಯವರು ಒಬ್ಬರು ಬಂದು ಅದನ್ನೆಲ್ಲ ಒಂದು ಪುಸ್ತಕ ಲೇಖನ ಮಾಡಿಬಿಟ್ಟಿದ್ದೇನೆ, ಅದರಲ್ಲಿದೆ ಅದು. ಅವರ ಮುಖಾಂತರವಾಗಿ ಹಾಗೂ ಹೀಗೂ ಒಬ್ಬ ಅಲ್ಲಿ ನಿರಕ್ಷರ ಕುಕ್ಷಿಗಳೇ ಎಲ್ಲ ಜಾಸ್ತಿ, ಎಲ್ಲರೂ ನಿರಕ್ಷರ ಕುಕ್ಷಿಗಳೇ. ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ಕಲ್ತವ್ರಿದ್ರೆ ಅವರ ಮೂಲಕವಾಗಿ ನಾಲ್ಕಾರು ಜನ ಕಲಿಯಬಹುದಷ್ಟೇ. ಮನೆ ಪಾಠ ಅದನ್ನೇ ಒಬ್ಬರನ್ನ ಯಾರನ್ನೋ ಒಬ್ಬರನ್ನ ಮನೆ ಪಾಠದಲ್ಲಿ ಗುರುಗಳಾಗಿ ನೇಮಿಸೋದು, ಅವ್ರನ್ನ ಬರಸಯ್ಯ ಅಂತ ಹೇಳ್ತಿದ್ರು. ಆ ಬರಸಯ್ಯನ ಮೂಲಕವಾಗಿ ಇದು ಮಾಡಿದ್ದು. ಕೆಲವಷ್ಟು ಜನ ಮಾತ್ರ ಕಲ್ತರು.
ಐಗಳು ಶಾಲೆಯ?
ಐಗಳ ಶಾಲೆ.
ಆ ಇಗ್ಗಲು ಶಾಲೆ ಅಂತಂದ್ರೆ ಅದು ಅಷ್ಟೇ, ತೌಡಿನಿಂದಲೇ ಬರೀ ಅಕ್ಕಿಯ ತೌಡಿನಿಂದ ನೆಲಕ್ಕೆ, ಅಕ್ಕಿ ತೌಡನ್ನು ನೆಲಕ್ಕೆ ಹಾಸಿ ಬರೆಯುವಂಥ ಪದ್ಧತಿ. ಆಗ ಮತ್ತೆ ಪಾಟಿ ಹಲಿಗೆಗಳಾಗ್ಲಿ, ಎಕ್ಸರ್ಸೈಸ್ ಬುಕ್ಗಳಾಗ್ಲಿ ಯಾವುದು ಇರ್ಲಿಲ್ಲಂತೆ.
ಯಾವುದೂ ಇರ್ಲಿಲ್ಲ.
ನಮ್ಮ ಕಾಲಕ್ಕೆ ಪಾಟಿ ಹಲಿಗೆ ಬಂದಿತ್ತು. ಪಾಟಿ ಹಲಿಗೆ ನಮ್ಮ ಕಾಲಕ್ಕೆ ಬಂದಿತ್ತು. ನಮಗೆ ಅಭ್ಯಾಸ ಮಾಡ್ಲಿಕ್ಕೆ ಅವಕಾಶ ಸಾಕಷ್ಟು ದೊರೆಯದೇ ಇದ್ರು, ಅಂದ್ರೆ ನಮ್ಮ ಒಂದು ಆರ್ಥಿಕ ಕಷ್ಟ ಅದು. ಆ ಕಾಲಕ್ಕೆ ಅದರಲ್ಲಿ ಕಲಿತು ಸ್ವಲ್ಪ ಮಟ್ಟಿಗೆ ಪಳಗಿದ್ದವರು ಯಕ್ಷಗಾನವನ್ನ ಅಭ್ಯಸಿಸಿದ್ರು ಆ ಮೂಲಕವಾಗಿ. ಹಾಗೆ ಮುಂದುವರೆದು ಸುಮಾರು ನೂರಾರು ವರ್ಷಗಳು ಕಳೆದು ಹೋಯ್ತು, ಸಂದು ಹೋಯ್ತು. ನಂತರದಲ್ಲಿ ಸ್ವಲ್ಪ ಮಟ್ಟಿಗೆ ಊರು, ನಮ್ಮ ಮರಬಿಡಿ ಸೀಮೆಗೂ ಸ್ವಲ್ಪ ಮಟ್ಟಿಗೆ ಸಂಸ್ಕೃತಿ ಸದಾಚಾರ ಆಚಾರಗಳು ಸ್ವಲ್ಪ ನಾಗರೀಕರಣವಾಗದು ಆಗ್ತಾ ಬಂತು. ಯಾಕೆಂದ್ರೆ ಮೊದಲು ಯಾವುದೇ ನಾಗರಿಕತೆ ಇಲ್ಲ. ಒಂದು ವಸ್ತು ಯಾವುದಾದ್ರು ಬೇಕು ಅಂತಂದ್ರೆ ಅದನ್ನ ತಂದ್ಕೊಳ್ಳಿಕ್ಕೆ ಆಗೋದಿಲ್ಲ. ಬೆಳ್ಕೊಂಡ್ರೆ ಅದು ನಮ್ಗೆ ಸಿಕ್ಕಿದ್ರೆ ಲಾಭ, ತಿನ್ಬಹುದು. ಅಂತ ಪರಿಸ್ಥಿತಿ. ಅದನ್ನು ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ಲಿಕ್ಕೆ ಮಾರ್ಗದ ಅನುಕೂಲತೆ ಅದು ಎಲ್ಲವೂ ಸಿಕ್ಕಿ, ಆ ನಂತರದಲ್ಲಿ ಸಿಕ್ಕಿದ ನಂತರದಲ್ಲಿ ಸ್ವಲ್ಪ ಮಟ್ಟಿಗೆ ಸರ್ಕಾರಿ ಶಾಲೆಯೊಂದು ಬಂತು. ಎಲ್ಲಿ? ಹಾಂಸೆಗೆ. ಅದು ಹೋಬಳಿ ಶಾಲೆ ಅಂತ. ಹೋಬಳಿಗೊಂದು ಶಾಲೆ ಕೊಡ್ಲೇಬೇಕು ಅಂತ ಸರ್ಕಾರದವರು ಮಾಡಿ ಆವಾಗ 1940-41ರಲ್ಲಿ ಒಂದು ಹಾಂಸೆಗೊಂದು ಶಾಲೆ ಬಂತು. ನಂತರದಲ್ಲಿ 42ರಲ್ಲಿ ನಮ್ಮ ಮಂಡೋಳಿಗೊಂದು ಬಂತು. ಅದು 42ರಲ್ಲಿ ಮಂಡೋಳಿಗೆ ಬಂದ ಶಾಲೆದು ಅಮೃತ ಮಹೋತ್ಸವವೂ ಆಯಿತು. ಈಗ ಒಂದು 3 ವರ್ಷದ ಹಿಂದೆ ಅಮೃತ ಮಹೋತ್ಸವ ನಡೀತು. ಅಂತೂ ನಡೀತಾ ಇದೆ. ಈಗ ಅದು ಅರ್ಲಗೋಡ್ನಲ್ಲೇ ನಡೀತಾ ಇದೆ. ಅಲ್ಲಿ ಎಲ್ಲೋ ಮೂರನೇ ತರಗತಿವರೆಗೆ ನಾನು ಕಲ್ತಿದ್ದು. ಹೆಚ್ಚಿಗೆ ಓದಲಿಕ್ಕೆ ನನಗೆ ಸಾಂಸಾರಿಕ ಅಂದರೆ ಆರ್ಥಿಕ ಸ್ಥಿತಿಯಲ್ಲಿ ಒಂದು ಹೊತ್ತಿನ ಊಟಕ್ಕೆ ಗತಿ ಇಲ್ಲದ ಸಂದರ್ಭ ಆಗಿತ್ತದು ಆ ಕಾಲದಲ್ಲಿ. ಆಗ ನಾನು ಅಲ್ಲಿಗೆ ಮೂರನೇ ತರಗತಿಗೆ ಬಿಟ್ಟೆ. ಒಳ್ಳೆ ಒಂದು ದೇವಸ್ಥಾನ ಇದ್ದಿತ್ತು. ಮೊದಲು ನಮ್ಮ ತಂದೆಯವರು ಪೂಜೆ ಮಾಡ್ತಿದ್ರಂತೆ. ಆ ದೇವಸ್ಥಾನದ ಪೂಜೆಗೆ, ದೇವಸ್ಥಾನದ ಪೂಜೆನಾರು ಮಾಡು ಯಾಕೆಂದರೆ ಮನೆಗೊಂದು ಸಿದ್ದಕ್ಕಿ ಕೊಡ್ತಿದ್ರು.
ಹೌದು.
ವಾರಕ್ಕೊಂದು ದಿವಸ, ಸೋಮವಾರ ಮಾತ್ರ ಪೂಜೆ. ಅದ್ನಾರು ಮಾಡು ಅಂತ. ಅಲ್ಲಿ ಜೈನ್ ಸಮುದಾಯ ಅಲ್ಲೆಲ್ಲ ಇದ್ದಿದ್ದು. ಜೈನರ ಪೈಕಿ ಒಬ್ಬರು ಹೇಳಿದರು, ಅಪ್ಪಯ್ಯ ಹಂಗಾರೆ ಮಾಡು ಅಂತೇಳಿ ನನ್ನ ಕರ್ಕೊಂಡೋಗಿ ದೇವಸ್ಥಾನಕ್ಕೆ ಒಂದು ಒಂದು ದಿವಸ ದೇವಸ್ಥಾನದ ಪೂಜೆ ಮಾಡಿಸಿ ಎಲ್ಲ ಪ್ರಸಾದಕ್ಕೆ ಎತ್ತಿ ಬಂದಾಯಿತು. ನಂತರದಲ್ಲಿ ಮತ್ತೆ ಅಪ್ಪಯ್ಯ ಬರಲಿಲ್ಲ, ಯಾರು ಬರಲಿಲ್ಲ, ನಾನು ಒಬ್ಬನೇ ಹೋಗಿ ಪೂಜೆ ಮಾಡ್ತಾ ಇದ್ದದ್ದು. ಅದೇ ವರ್ಷ ಒಂದು 6-8 ತಿಂಗಳಾಗಿತ್ತೋ ಏನೋ, ಆ ನಂತರದಲ್ಲಿ ಯಕ್ಷಗಾನಕ್ಕೆ ನಮ್ಮ ಸೋದರ ಮಾವ ನಮ್ಮನ್ನು ಯಕ್ಷಗಾನಕ್ಕೆ ಎಳೆದ್ರು. ಎಳೆದು ಒಂದು 2-3 ವರ್ಷಗಳಾಯ್ತು. ಅಲ್ಲಿ 1958ರಿಂದ ಅಲ್ಲಿ ಇಲ್ಲಿ ಮುಳುಗಡೆ ಈ ಶರಾವತಿ ಲಿಂಗನಮಕ್ಕಿ ಡ್ಯಾಮ್ ಕಟ್ತಾರೆ, ಊರೆಲ್ಲ ಮುಳುಗ್ತದೆ ಅಂಥೇಳಿ ಆದಾಗ, ಅವೆಲ್ಲ ಸರ್ವೆಗಳೆಲ್ಲ ಆದಾಗ ಈ ಹಿರಿಯ ಕಲಾವಿದರೆಲ್ಲ ಎಲ್ಲ ಇದ್ದದ್ದು ಮುಳುಗಡೆ ಪ್ರದೇಶದಲ್ಲಿಯೇ.
ಹೌದು.
ಅಂದ್ರೆ ನಾಳೆ ಮುಳುಗಡೆ ಮುಳುಗಡೆ ಆಗ್ಲಿರುವ ಪ್ರದೇಶದಲ್ಲೇ ಕಲಾವಿದರು ಜಾಸ್ತಿ. ನಾವೊಂದು ಕೆಲವು ಒಂದು 2-3 ಜನ ಮಾತ್ರ ಮುಳುಗಡೆ ಆಗದೇ ಇರುವ ಪ್ರದೇಶದಲ್ಲಿದ್ದವರು. ನಾವಂತೂ ಅಷ್ಟರಲ್ಲಿ ಪ್ರಬುದ್ಧರಾಗಿರ್ಲಿಲ್ಲ. ಆಗ ಅವರು ಎಲ್ಲ ಊರು ಬಿಟ್ಟು ಹೋಗುವ ಸಂದರ್ಭ ನಮಗೇನೋ ಯಾವುದೋ ಒಂದು ಕಾರಣದಿಂದ ನಮಗೆ ಮಾಡುವ ಅಪೇಕ್ಷೆ ಆಯಿತು. ನಾವೇ ಅಲ್ಲಿಂದ ಪ್ರಾರಂಭವಾಗಿ ಮೇಳ ನಡ್ಕೊಂಡು ಬರ್ತಾ ಇದೆ.